ನಮಸ್ಕಾರ. ನಮಗೆಲ್ಲ ಮನಸ್ಸಿನ ಶಾಂತಿ ಬಹಳಷ್ಟು ಅವಶ್ಯಕತೆ ಇದೆ. ಮಾನಸಿಕವಾಗಿ ನಾವು ನೆಮ್ಮದಿಯಿಂದ ಇದ್ದರೆ, ಮಾನಸಿಕವಾಗಿ ಶಾಂತಿಯಿಂದ ಇದ್ದರೆ ನಮ್ಮಷ್ಟು ಅದೃಷ್ಟವಂತರು ಯಾರೂ ಇಲ್ಲ. ಅದೃಷ್ಟವಂತರು ಯಾರಪ್ಪ ಅಂದ್ರೆ ಯಾರ ಮನಸ್ಸಿನಲ್ಲಿ ನೆಮ್ಮದಿ ನೆಲೆಸಿದೆಯೋ ಅವರು ಅದೃಷ್ಟವಂತರು, ಯಾರ ಮನಸ್ಸಿನಲ್ಲಿ ಶಾಂತಿ ನೆಲೆಸಿದೆಯೋ ಅವರು ಅದೃಷ್ಟವಂತರು. ಯಾಕಂದ್ರೆ ಮನದಲ್ಲಿ ಶಾಂತಿ ನೆಲೆ ನಿಲ್ಲೋದು ಕಷ್ಟಕರ. ಏನೋ ಒಂದು ತಳಮಳ ಒಂದು ಸೇರ್ಕೊಂಡಿರ್ತದೆ ಒಟ್ಟು ಯಾವಾಗಲೂ ನೋಡಿದ್ರೆ. ಹಿಂಗೆ ಖುಷಿ ಅನ್ನೋಟಿಗೆ ಒಂದು ಮತ್ತೊಂದು ಏನೋ ಬೇಸರ ಸೇರ್ಕೊಂಡಿರ್ತದೆ. ಹಿಂಗೆ ಸ್ವಲ್ಪ ಉಲ್ಲಾಸಿತರಾಗಿವೆ ಅಂತ ಅನ್ನೋ ಅಷ್ಟಿಗೆ ಮತ್ತೊಂದು ಯಾವುದೋ ಚಿಂತೆ ಸೇರ್ಕೊಂಡಿರ್ತದೆ. ಹಿಂಗೆ ನಡೆದೇ ಬಿಟ್ಟಿರ್ತದೆ. ಆ ಚಿಂತೆಯಲ್ಲಿಯೂ ಆ ಬೇಸರದಲ್ಲಿಯೂ ಕೂಡ ಮನಸ್ಸಿನ ಶಾಂತಿಯನ್ನು ನಾವು ಕಾಪಾಡ್ಕೊಳ್ಬೇಕು ಅಂದರೆ ನಾವೇನು ಮಾಡಬೇಕು ಅನ್ನೋದನ್ನು ನೋಡೋಣ. ಕೆಲವೊಂದು ನಮ್ಮ ವಿಚಾರಗಳಾಗ್ಬೋದು, ಹವ್ಯಾಸಗಳಾಗ್ಬೋದು, ಕೆಲಸಗಳಾಗ್ಬೋದು, ವಿಚಾರಗಳಾಗ್ಬೋದು, ಹವ್ಯಾಸಗಳಾಗ್ಬೋದು, ಕೆಲಸಗಳಾಗ್ಬೋದು, ಅವುಗಳನ್ನು ಬದಲಾಯಿಸ್ಕೋಬೇಕು. ಕೆಲವು ವಿಚಾರಗಳನ್ನು, ನೆನಪುಗಳನ್ನು ಮರಿಬೇಕು. ಕೆಲವು ಸಂಗತಿಗಳನ್ನು ಬೇಡ ಅನ್ನಬೇಕು. ಕೆಲವಂತೂ ಬಿಟ್ಟೇ ಬಿಡಬೇಕು. ಅಂದ್ರೆ ಮಾತ್ರ ಮನದಲ್ಲಿ ಮನಃಶಾಂತಿ ಸದಾ ನೆಲೆಯೂರಿರ್ತದೆ. ಯಾವ ಬದಲಾಯಿಸಬೇಕು ಅಂತ ನಾವು ವಿಚಾರ ಮಾಡಬೇಕು. ಯಾವುದರಿಂದ ನಮಗೆ ತೊಂದರೆ ಆಗ್ತಾಯಿದೆ, ಯಾವುದರಿಂದ ನಮ್ಮ ಮನಸ್ಸಿನ ಶಾಂತಿ, ನಮ್ಮ ಮನಸ್ಸಿನ ನೆಮ್ಮದಿ ಹಾಳಾಗ್ತಿದೆ ಅಂತ ಗುರುತಿಸ್ಬೇಕು. ಅವುಗಳನ್ನು ಬದಲಾಯಿಸೋಕೆ ನೋಡಬೇಕು. ಬದಲಾಯಿಸೋಕ್ಕಾಗಲಿಲ್ಲ, ಮರ್ತು ಬಿಡ್ಬೇಕು, ಇಲ್ಲ ಬಿಟ್ಟು ಬಿಡಬೇಕು. ಕೆಲವೊಂದು ಬಿಡೋಕೆ ಆಗಲ್ಲ, ಹಂಗೂ ಅದಾವೆ ಸಂಗತಿಗಳು. ಅವು ಬಿಟ್ಟರೆ ನಮ್ಮ ಜೀವನ ಏನಿಲ್ಲ ನಂಗದ ಹಂಗೆ ಅನ್ನಿಸ್ತಿರ್ತದೆ. ಆದ್ರೆ ಬಿಟ್ಬಿಡ್ಬೇಕು ಕೆಲವೊಂದು ಸರಿ.
ಇನ್ನು ಕೆಲವೊಂದು ವಿಚಾರಗಳು ಅದು ಎಂದೋ ಘಟನೆಗಳು ಆಗಿರ್ತವೆ, ಅವುಗಳ ನೆನಪುಗಳು ಮರುಕಳಿಸಿ ನಮ್ಮ ಮನಃಶಾಂತಿಯನ್ನು, ನೆಮ್ಮದಿಯನ್ನು ಹಾಳು ಮಾಡ್ತಿರ್ತಾವೆ. ಅಂಥವನ್ನು ಮರೆಯೋಕ್ಕೆ ಪ್ರಯತ್ನ ಮಾಡಬೇಕು. ಮತ್ತೆ ಮತ್ತೆ ಅವುಗಳನ್ನು ನೆನಪಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಅಂಥವನ್ನು ಮರೀಲೇಬೇಕು. ಯಾಕಂದರೆ ಎಲ್ಲರ ಜೀವನದಲ್ಲಿ ಕೆಲವೊಂದು ಕಹಿ ಘಟನೆಗಳು ನಡೆದೇ ನಡೆದಿರ್ತಾವೆ, ನಡಿಲೇಬೇಕು. ಜೀವನ ಅಂದ್ರೆ ಅದು ಬರೇ ಸಿಹಿ ಉಂಡೆಗಳ ಬುಟ್ಟಿ ಅಲ್ಲ ಅದು. ಅಲ್ಲಿ ಜೀವನದೊಳಗೆ ಸಿಹಿ ಕಹಿ ಸಮ್ಮಿಶ್ರಣ ಅದು. ಬಾಲ್ಯದಿಂದ ಇಲ್ಲಿವರೆಗೂ ನಾವು ಏನು ಜೀವನ ಮಾಡೀವಿ ಅದ್ರಾಗ ಅದೆಷ್ಟೋ ಕಹಿ ಘಟನೆಗಳದಾವೆ, ನಮ್ಮಿಂದ ಆದಂಥ ತಪ್ಪುಗಳು ಸಾಕಷ್ಟು ಅದಾವೆ. ಅವುಗಳಿಗಾಗಿ ಮನಸ್ಸಿನೊಳಗೆ ಒಂದಿಷ್ಟು ಪಶ್ಚಾತ್ತಾಪನೂ ಅದ. ಆದರೆ ಅವುಗಳನ್ನು ಮರಿಬೇಕು ನಾವು. ಕೆಲವೊಂದು ಸರಿ ಮರಿಬೇಕು. ಮರಿಬೇಕಂತೇಳಿ ಮರ್ತ ತಪ್ಪುಗಳನ್ನು ಮತ್ತೆ ಮಾಡೋದಲ್ಲ. ಅವುಗಳಿಂದ ನಮ್ಮ ಮನಃಶಾಂತಿ ಹಾಳಾಗ್ತಿರ್ತದೆ, ಅದಕ್ಕಾಗಿ ಅವುಗಳನ್ನು ಮರಿಬೇಕು. ಆದ್ರೆ ಅದೇ ತಪ್ಪುಗಳು ಮತ್ತೆ ಮರುಕಳಿಸೋಕಿಲ್ಲ. ಇನ್ನು ಕೆಲವೊಂದು ಸಾರಿ ಏನಾಗ್ತದೆ ಅಂದ್ರೆ ಬೇಡ ಅನ್ಬೇಕಾಗ್ತದೆ ನಾವು. ಕೆಲವೊಂದು ವಿಚಾರಗಳು ನಮ್ಗೆ ನಮ್ಮ ತನಕ ಬರ್ತದೆ, ಬಂದಾಗ ಬೇಡ ಅಂದೇವಂದ್ರೆ ನಮ್ಮ ಮನಸ್ಸಿನ ಶಾಂತಿ ಉಳೀತದೆ. ಬೇಕು ಅಂದೇವ ಅಂದ್ರೆ ಕಲಾಸ ಆಗ್ತೀವಿ ನಾವು ಉಳ್ಯಾದಲ್ಲಿ. ನೋಡಿರಿ, ಮಿತ್ರರ ಜೊತೆ ಕುಂತಿರ್ತೀವಿ, ಯಾವುದೋ ಒಂದು ಸಮಾರಂಭದಲ್ಲಿ ಇರ್ಬೋದು, ಏನೋ ಇರ್ಬೋದು, ಅವರೊಂದು ಯೋಜನೆ ಹೇಳ್ತಾರೆ ನಮ್ಗೆ, ಇಂಥದ್ದು ಮಾಡಕತ್ತೀವಿ, ನೀವು ಬರ್ರಿ ಸೇರ್ಕೊರಿ, ಮುಂದೆ ನಿಮ್ಗೆ ಒಳ್ಳೇದಾಗ್ತದೆ. ನಮ್ಮ ಸಾಮರ್ಥ್ಯ ಅವಾಗ ಇರಲ್ಲ ಅದು. ಆ ಸಾಮರ್ಥ್ಯ ಮೀರಿ ನಾವೇನು ಮಾಡ್ತೀವಿ, ಇರಲಿ ಲಾಭದಾಶೆಗಾಗಿ ಅಂತ ಹ್ಞೂ ಅಂದ್ಬಿಟ್ಟೆವು ಅಂದ್ರೆ ನಮ್ಮ ಮನಸ್ಸಿನ ಶಾಂತಿ ಕಳ್ಕೊಂಡೇವು ಅಂತ ಅರ್ಥ. ಬೇಡ ಅನ್ಬೇಕು ಅವಾಗ. ಬೇಡ ಅಂದೇವಂದ್ರೆ ನಮ್ಮ ಇದ್ದಷ್ಟದಾಗ ನಾವು ಚಂದ ಇರ್ತೀವಿ. ಹಿಂಗೆ ಯಾವುದು ಬೇಡ ಅನ್ಬೇಕು ಅನ್ನೋದನ್ನು ನಾವು ನಿರ್ಧರಿಸ್ಬೇಕು. ಬೇಡ ಅಂದ್ರೆ ಮುಗೀತಲ್ಲಿ, ಒಂದಿಷ್ಟು ಕಿರಿಕಿರಿ ತಪ್ತು ಅಂತಂದು. ಕಿರಿಕಿರಿ ತಪ್ತಂದ್ರೆ ಮನುಷ್ಯನ ಶಾಂತಿ ಉಳೀತು ಅಂತ ಅರ್ಥ.
ಇನ್ನು ಕೆಲವೊಂದಂತೂ ನಮ್ಮಲ್ಲಿ ಆಗಲೇ ಸೇರ್ಕೊಂಡಿರ್ತಾವೆ, ಬಿಟ್ಬಿಡ್ಬೇಕು ಅವು. ಬಿಟ್ಟಷ್ಟು ಮನಸ್ಸಿನ ನೆಮ್ಮದಿ ಉಳಿತದೆ. ಅಂಥವು ಯಾವುವು ಅಂತೇಳಿ ನಾವೇ ನಿರ್ಧಾರ ಮಾಡ್ಬೇಕು. ನಮ್ಮಲ್ಲಿ ಅಂಥವು ಯಾವ ಸೇರ್ಕೊಂಡಾವ, ಯಾವುದರಿಂದ ನನ್ನ ಮನಸ್ಸಿಗೆ ನನ್ನ ನೆಮ್ಮದಿ ಕಡಿಮೆ ಆಗ್ತಾಯಿದೆ, ಅದನ್ನು ನಾನು ತ್ಯಜಿಸಬೇಕು ಅಂತೇಳಿ. ಕೆಲವೊಂದು ಚಟಗಳು ಇರ್ತಾವೆ, ಸುಮಾರು ಚಟಗಳು ಬಿಟ್ಬಿಡ್ಬೇಕು ಅವು. ಬಿಟ್ಟೆವು ಅಂದ್ರೆ ನಡೀತಾವೆ. ಅದರಿಂದ ನಮ್ಮ ಜೀವನ ತುಂಬ ಒಳ್ಳೆಯ ಆಗ್ತಿರ್ತವೆ. ಅದಕ್ಕೆ ಕೆಲವೊಂದು ಬಿಟ್ಬಿಡ್ಬೇಕು. ಈ ರೀತಿಯಾಗಿ ಕೆಲವನ್ನು ಬದಲಾಯಿಸೋದ್ರಿಂದ, ಕೆಲವನ್ನು ಮರೆಯೋದ್ರಿಂದ, ಕೆಲವನ್ನು ಬೇಡ ಅನ್ನೋದ್ರಿಂದ, ಕೆಲವನ್ನು ಬಿಟ್ಬಿಡೋದ್ರಿಂದ ನಮ್ಮ ಮನಸ್ಸಿನ ಶಾಂತಿ ಸಿಗ್ತದೆ ನಮಗೆ. ಧನ್ಯವಾದಗಳು.